Welcome to the channel Svasti Creations. Abhinandane, ಸಾಯಿಸುತೆಯವರ ಸಾಮಾಜಿಕ kadambari. ಮೂರ್ತಿ ಚಾರುಲತಾನನ್ನ ಬಿಟ್ಟು ಹೊರಟ ನಂತರ, ಏನಾದರೂ ಬೇಜಾರಾ? ತಂಗಿಯನ್ನ ಕೇಳಿದ. ಅಂಥದ್ದೇನಿಲ್ಲ, ಅಪ್ಪ ಮನೆಯಲ್ಲಿದ್ದಾರೆ ತಾನೆ? ಕೇಳಿದಳು. ವಾಸುದೇವಯ್ಯ ಮನೆಯಲ್ಲೇ ಇದ್ರು. ಮಗಳನ್ನ ನೋಡಿ ಅವರಿಗೆ ತುಂಬ ಸಂತೋಷವೇ. ಒಂಟಿಯಾಗಿ ಬಂದಿದ್ದು ಮಾತ್ರ ಸರಿ ಎನಿಸ್ಲಿಲ್ಲ. ಮೂರ್ತಿಯಲ್ಲಿ? ಹಿಂದಕ್ಕೆ ನೋಟ ಎಸೆದಾಗ, ಮೈ ಗಾಡ್, ಮಗಳು ನಾನು ಇಷ್ಟುದ್ದ ನಿಮ್ಮ ಮುಂದೆ ನಿಂತಿದ್ದೀನಿ, ಅದ್ಬಿಟ್ಟು ಅಳಿಯನ್ ಬಗ್ಗೆ ಕೇಳ್ತಿರಲ್ಲ ಅಪ್ಪ ಎಂದು ಎಚ್ಚರಿಸಿದಾಗ ಸ್ವಲ್ಪ ಪೆಚ್ಚಾದರು. ಮಗ ಮಗಳಿಗೆ ತಟ್ಟೆಗಳನ್ನು ಹಾಕಿ ಬಡಿಸಿದ ನಂತರ ಇತ್ತೀಚಿನ ವಿದ್ಯಮಾನಗಳನ್ನು ಮಗಳ ಮುಂದಿಟ್ರು. ದಿವಿನಾದ ಸಂಬಂಧ, ಪೂಜಾ ಒಳ್ಳೆ ಹುಡುಗಿ, ಹಾಗಂತ ಬೇರೊಂದು ಹೆಣ್ಣಿಗೆ ಅನ್ಯಾಯ ಮಾಡೋಕ್ಕಾಗತ್ತಾ? ಆ ಹುಡುಗಿನೂ ನಮ್ಮ ನವೀನ ನಂಬ್ಕೊಂಡಿದ್ದಾಳೆ ಎಂದು ನಿಶ್ಚಯವಾದ ವಿವಾಹ. ಚಾರುಲತಾ ತಲೆ ತಗ್ಗಿಸಿ ಕೂತಳು. ಯಾವುದೂ ಹೊಸ ವಿಷಯಗಳಲ್ಲ. ಇವಳ ಮದುವೆಯಲ್ಲಿನ ಓಡಾಟವೆಲ್ಲ ನೀರದಾದೆ. ಇದೆಲ್ಲ ಮರೆಯಲು ಸಾಧ್ಯವೇ? ನವೀನ್ ಕೂಡ ತಂಗಿಯ ಕಡೆ ನೋಡುತ್ತಾ ಕೂತ. ಅವಳ ಅಭಿಪ್ರಾಯ ತೀರಾ ಮುಖ್ಯವೇ. ಒಂದು ರೀತಿಯ ಆತಂಕ ಅವನಿಗೆ. ಅದನ್ನೇನು ಬದಲಾಯಿಸಬೇಡಪ್ಪ, ಆದಷ್ಟು ಬೇಗ ವಿವಾಹ ಮಾಡಿ ಮುಗಿಸ್ಬಿಡಿ. ಇವನು ಎದುರು ಮನೆ ಕಡೆ ನೋಡೋದು ಕಮ್ಮಿ ಆಗತ್ತೆ, ಛೇಡಿಸಿ ನಕ್ಕಳು. ಆದರೆ ವಾಸುದೇವಯ್ಯನಿಗೆ ಸಮಾಧಾನವೆನ್ನಿಸಲಿಲ್ಲ. ಈಗಾಗಲೇ ನಿಮ್ಮತ್ತೆ ಮಾವನಿಗೆ ನನ್ನ ಮೇಲೆ ಕೋಪ, ಬಹುಶಃ ಅದಕ್ಕೆ ಮಗನನ್ನ ಕೂಡ ಕರ್ಸ್ಕೊಂಡಿರ್ಬೇಕು. ದಂತದ ಗೊಂಬೆಯಂತ ಹುಡುಗಿಗೆ ಗಂಟು ಸಿಗೋದು ಕಷ್ಟನಾ? ನಮ್ಮ ನವೀನೇ ಬೇಕನ್ನೋ ಹಠ ಯಾಕೆ? ನೋವಿನಿಂದ ಉಸಿರಿದರು. ಅನ್ಯೋನ್ಯವಾಗಿದ್ದ ಸಂಬಂಧ ವಿರಸಗೊಳ್ಳುವುದು ಬೇಕಿರಲಿಲ್ಲ. ನಾನು ಹೇಳ್ತೀನಿ ಬಿಡು, ಸಮರ್ಥಿಸಿಕೊಂಡಳು. ಅಷ್ಟು ಸುಲಭವಲ್ಲವೆಂದು ಅರಿವಿಗೆ ಬಂದಿತ್ತು. ನೀರದ ಮನಸ್ಸು ಬದಲಾಯಿಸಿದರೆ ಮಾತ್ರ ಸಾಧ್ಯವಿತ್ತು. ಆ ಬಗ್ಗೆ ತಲೆ ಕೆಡಿಸಿಕೊಳ್ಳೋದೇನು ಬೇಡಪ್ಪ, ಸಮಾಧಾನಪಡಿಸಿ ರೂಮಿಗೆ ಹೋದಳು. ಹಿಂದೆಯೇ ಬಂದ ನವೀನ್. ಮೂರ್ತಿಗೂ ವಿಷಯ ಗೊತ್ತಿತ್ತು. ಈ ವಿಷಯದಿಂದ ನೀವಿಬ್ರು ಮನಸ್ಸು ಕೆಡಿಸ್ಕೊಳ್ಳೋದು ಬೇಡ. ಅವಳ ಎರಡು ಕೈಗಳನ್ನು ಹಿಡಿದುಕೊಂಡಾಗ ನಕ್ಕು ಬಿಟ್ಲು. ಅಂಥದ್ದೇನಿಲ್ಲ, ನೀನ್ ಯಾಕೆ ತಲೆ ಕೆಡಿಸ್ಕೊಳ್ತಿ? ನಿನ್ ಕೆಲ್ಸದ್ದೇನಾಯ್ತು? ಕೇಳಿದಳು. ನರ್ಸಿಂಗ್ ಹೋಮ್ಗೆ ಹೋಗ್ತಾ ಇದ್ದೀನಿ. ನನ್ನ ಖರ್ಚಿಗೆ ಆಗೋಷ್ಟು ಹಣ ಕೊಡ್ತಾ ಇದ್ದಾರೆ. ಅಪ್ಪನ ಪೆನ್ಷನ್ನಲ್ಲಿ ಮನೆ ನಡೀತಾ ಇದೆ ಆರಾಮಾಗಿ. ಸದ್ಯಕ್ಕೆ ಏನೂ ತೊಂದರೆ ಇಲ್ಲ. ನೀರದ ಅಷ್ಟಿಷ್ಟು ಸಹಾಯ ಮಾಡ್ತಾಳೆ ಮನೆ ಕೆಲಸದಲ್ಲಿ ಅಪ್ಪನಿಗೆ. ನಾನು ಕೈಲಾದ್ದು ಮಾಡ್ತೀನಿ. ಎಷ್ಟೋ ಜನ ಅಪ್ಪಂದಿರನ್ನ ನೋಡಿದ್ದೀನಿ, ನಮ್ಮಪ್ಪ ಪೂರ್ತಿ ಸ್ವಾರ್ಥಿ ಅಲ್ಲ ಎಂದ ಅಭಿಮಾನದಿಂದ. ತಂದೆಯ ಬಗ್ಗೆ ಅವನಿಗೆ ಅಪಾರವಾದ ಗೌರವ. ಅಣ್ಣ ತಂಗಿ ಬೇರೆಲ್ಲ ವಿಷಯಗಳನ್ನು ಮಾತಾಡಿದ್ರು. ರಾತ್ರಿ ಒಂದೆರಡು ಸಲ ಫೋನ್ನ ಬಳಿಗೆ ಹೋದವಳು ಹಿಂದಕ್ಕೆ ಬಂದಳು. ಮೊದಲಾಗಿದ್ರೆ 4 ಅಲ್ಲ 10 ಸಲ ಫೋನ್ ಮಾಡುತ್ತಿದ್ದ ಮೂರ್ತಿ ಇಂದು ಗಪ್ಚಿಪ್ಪಾಗಿದ್ದ.
ಟ್ಯಾಕ್ಸಿ ಇತ್ತ ತಿರುಗಿದಾಗಲೇ, ಬೇಡ, ಅತ್ತೆ ಮಾವನ್ನ ನೋಡ್ಕೊಂಡು ಬೆಳಿಗ್ಗೆ ಇಲ್ಲಿಗೆ ಬರ್ತೀನಿ ಎಂದಿದ್ದಳು. ಅವನದು ಪೂರ್ತಿ ನಿರಾಕರಣೆ. ಬೇಡ, ಅಲ್ಲಿಗೆ ಬೆಳಿಗ್ಗೆ ಬರ್ಬೋದು. ವಿಚಿತ್ರವೆನಿಸಿದರೂ ತುಟಿ ಎರಡು ಮಾಡಿರಲಿಲ್ಲ. ಊಟಕ್ಕೆ ಕೂಡುವ ಮುನ್ನ ವಾಸುದೇವಯ್ಯ, ಒಂದ್ಸಲ ಅಳಿಯಂದ್ರಿಗೆ ಫೋನ್ ಮಾಡು, ನಾಲ್ಕು ಮಾತಾಡದೆ ನನಗೆ ಸಮಾಧಾನವಿಲ್ಲ, ಹಾಟ್ ಬಾಕ್ಸ್ ತಂದಿಟ್ಟವರು ಹೇಳಿದರು. ಅದು ಅವಳಿಗೂ ಸರಿಯೆನಿಸ್ತು. ಪ್ರತಿಷ್ಠೆಗಳೇ ಮನುಷ್ಯರಿಂದ ಮನುಷ್ಯರನ್ನ ದೂರ ಮಾಡುತ್ತದೆ ಎಂದು ಅವಳಿಗೆ ಗೊತ್ತು. ನಿಧಾನವಾಗಿ ಫೋನ್ ಬಟನ್ಗಳನ್ನೊತ್ತಿದಾಗ ಅವಳ ಅತ್ತೆ ಮೃಣಾಲಿನಿ ಹಲೋ ಎಂದರು. ಹೇಗಿದ್ದೀರಾ ಅತ್ತೆ ಕೇಳಿದಳು. ಚೆನ್ನಾಗಿದ್ದೀನಿ, ನೇರವಾಗಿ ಇಲ್ಲಿಗೆ ಬರಬೇಕಿತ್ತು, ಬೆಳಿಗ್ಗೆ ಬರ್ತೀಯಲ್ಲ ಎಂದಾಗ, ಬರ್ತೀನತ್ತೆ, ಊಟ ಆಯ್ತಾ, ಅವರಿಗೆ ಫೋನ್ ಕೊಡಿ ಹೇಳಿದಳು. 2 ನಿಮಿಷ ಸ್ತಬ್ಧ. ನಂತರ ಲೈನ್ಗೆ ಬಂದವರು ಆಕೆಯೇ. ಊಟ ಮಾಡ್ತಾ ಇದ್ದಾರೆ, ಬೆಳಿಗ್ಗೆ ಬರೋ ಕೇಳಿದ್ದಾನೆ. ಲೈನ್ ಕಟ್ಟಾಯಿತು. ಎಂದೂ ಈ ರೀತಿ ನಡೆದುಕೊಂಡಿರಲಿಲ್ಲ. ಆಗಾಗ ಈ ಮನೆ ಆ ಮನೆಯ ಮಧ್ಯೆ ಫೋನ್ಗಳ ವಿನಿಮಯವಾಗುತ್ತಾ ಇತ್ತು. ಯುಗಂಧರ್, ವಾಸುದೇವಯ್ಯ ಸಾಕಷ್ಟು ಮಾತಾಡುತ್ತಿದ್ರು. ಹೋಗಿ ಬರುವುದೂ ಇತ್ತು. ಹಬ್ಬಗಳಲ್ಲಿ ತಂದೆ ಮಗ ಕೈಮಸಿ ಮಾಡಿಕೊಳ್ಳುವುದು ಬೇಡವೆಂದು ಅಲ್ಲಿಗೆ ಊಟಕ್ಕೆ ಬರಲು ಆಮಂತ್ರಣ ನೀಡುತ್ತಿದ್ರು. ಅಂತೂ ಅತ್ಯುತ್ತಮವಾದ ಬಾಂಧವ್ಯ ಈ ರೀತಿ ಬದಲಾಗಿದ್ದು ನೋವಿನ ವಿಷಯವೇ. ತಲೆಯ ಮೇಲೆ ಕೈಯೊತ್ತು ಕೂತುಬಿಟ್ರು ವಾಸುದೇವಯ್ಯ. ಅವರಿಗೆ ಮಗಳ ಭವಿಷ್ಯದ ಬಗ್ಗೆ ಭಯ. ತಂದೆಯ ಬಳಿ ಬಂದು ಕೂತ ಚಾರುಲತಾ, ಛೆ, ಇಷ್ಟಕ್ಕೆಲ್ಲ ಈ ರೀತಿ ಕೂತ್ರೆ ಹೇಗೆ? ಪೂಜಾಳ ಆಟ ಅವ್ರುಗಳ ನೆಮ್ಮದಿ ಕೆಡಿಸಿದೆ. ನಾನೋಗಿ ಬೆಳಿಗ್ಗೆ ಮಾತಾಡ್ತೀನಿ, ಊಟ ಮಾಡೋಣ ಬನ್ನಿ. ಬಲವಂತದಿಂದ ಎಬ್ಬಿಸಿಕೊಂಡು ಹೋದ್ಲು. ಊಟ ಯಾರಿಗೂ ರುಚಿಸಲಿಲ್ಲ. ಒಬ್ಬರ ಸಮಾಧಾನಕ್ಕೆ ಮತ್ತೊಬ್ಬರು ತಿಂದರಷ್ಟೆ. ಅಂದು ರಾತ್ರಿ ಯಾರೂ ನಿದ್ರಿಸಲಿಲ್ಲ. ಪದೇ ಪದೇ ಎದ್ದು ಕೂತ ನವೀನ್ ಅವ್ರುಗಳ ಒತ್ತಾಯದ ಪ್ರಕಾರ ಪೂಜಾಳನ್ನ ವಿವಾಹವಾಗಿ ಬಿಡ್ಲೆ ಎದೆಯೊತ್ತಿಕೊಂಡು ಬಂತು. ಇವನನ್ನ ನಂಬಿಕೊಂಡಿದ್ದ ನೀರದ ಆತ್ಮಹತ್ಯೆ ಮಾಡಿಕೊಂಡ್ರೂ ಬಿಡಬಹುದು. ಬರೀ ಮಾನ ಮರ್ಯಾದೆಗಾಗಿಯೇ ಬದುಕಿರುವ ಅವಳ ಮನೆಯವರೆಲ್ಲ ಎದೆಯೊಡೆದು ಸತ್ತಾರು. ಇಡೀ ಒಂದು ಕುಟುಂಬದ ದುರಂತಕ್ಕೆ ತಾನು ಕಾರಣವಾಗಬಹುದು. ಆ ನಿರ್ಧಾರ ಸರಿಯಲ್ಲವೆಂದುಕೊಂಡು ಮತ್ತೆ ಮಲಗಿದ. ನಾಳೆಗಾಗಿ ಕಾದ. ಬೇಗ ಸ್ನಾನ ಮುಗಿಸಿ ತಾನೇ ಚಟ್ನಿ ಮಾಡಿ ತಂದೆಗೂ ನವೀನ್ಗೂ ದೋಸೆ ಹಾಕಿಕೊಟ್ಟ ಚಾರುಲತಾ, ನನ್ನ ಅಲ್ಲಿಗೆ ತಲುಪಿಸಿ ನೀನು ನರ್ಸಿಂಗ್ ಹೋಮ್ಗೆ ಹೋಗು ಎಂದವಳು ಮನಸ್ಸು ಬದಲಾಯಿಸಿಕೊಂಡು, ನೀನೇನು ಬರೋದು ಬೇಡ, ನಾನೇ ಹೋಗ್ತೀನಿ ಬಿಡು ಅಂದ್ಲು. ಏನಾದರೂ ತಿಳ್ಕೋಬೋದು ಎಂದ ಅನುಮಾನದ ಸ್ವರದಲ್ಲಿ. ನೀನು ನರ್ಸಿಂಗ್ ಹೋಮ್ಗೆ ಹೋದೆ ಅಂತ ಹೇಳ್ತೀನಿ ಮಧ್ಯಪ್ರವೇಶಿಸಿದ ವಾಸುದೇವಯ್ಯ, ಒಬ್ಳು ಹೋಗೋದು ಬೇಡ, ನಾನು ಹೋಗ್ತೀನಿ ಜೊತೆಯಲ್ಲಿ, ಒಂದಿಷ್ಟು ವಾತಾವರಣ ತಿಳಿಯಾದರೆ ಸಾಕು ಎಂದರು. ಅದು ಇಬ್ಬರಿಗೂ ಸರಿಯೆನ್ನಿಸಿತು. ಮೂವರು ಮನೆಯಿಂದ ಜೊತೆಯಾಗಿ ಹೊರಟರು. ಬೇರೆ ಬೇರೆ ಆಟೋ ಏರಿದ್ರು.
ಯುಗಂಧರ್ ಮೃಣಾಲಿನಿ ಸ್ವಲ್ಪ ಖಾರವಾಗಿಯೇ ಅವರನ್ನ ದಂಡಿಸಿದ್ರು. ನಮ್ಮ ಹುಡುಗಿಗೆ ಇದಕ್ಕಿಂತ ಉತ್ತಮವಾದ ಸಂಬಂಧಗಳನ್ನ ತರಬಲ್ಲೆ, ಆದ್ರೆ ಪೂಜಾ ನವೀನ್ ಇಷ್ಟಪಟ್ಟಿದ್ದಾಳೆ. ನೀರದ ನಿಮ್ಮ ಸೊಸೆ ಅಂತ ಘೋಷಣೆ ಮಾಡಿಸಿಲ್ವಲ್ಲ, ಸುಮ್ಮನೆ ತಲೆ ಯಾಕೆ ಕೆಡ್ಸ್ಕೊಳ್ತೀರಿ? ನನ್ನ ಮಗನ್ಗೆ ಲಕ್ಷಾಂತರ ವರದಕ್ಷಿಣೆ ಕೊಡೋ ಜನರಿದ್ರು, ಒಂದು ಪೈಸೆ ತಗೊಳ್ದೆ ಸೊಸೆಯನ್ನಾಗಿ ಮಾಡ್ಕೊಂಡಿಲ್ವಾ? ಅದೆಲ್ಲ ಮನ್ಸಿನಲ್ಲಿರಲಿ. ಇದನ್ನೆಲ್ಲ ಮಗಳ ಮುಂದೆ ಹೇಳಿ ಅವಳ ಮನಸ್ಸನ್ನ ನೋಯಿಸಲು ಇಚ್ಛಿಸದ ವಾಸುದೇವಯ್ಯ ಉಗುಳು ನುಂಗುತ್ತಾ ಅವರ ಮನೆ ತಲುಪುವವರೆಗೂ ಮೌನ ವಹಿಸಿದರು. ಬಾಗಿಲಲ್ಲಿ ಭವ್ಯವಾದ ಸ್ವಾಗತವೇ ಸಿಕ್ಕಿತ್ತು. ಇಡೀ ರಾತ್ರಿ ಕುಟುಂಬದವರೆಲ್ಲ ಚರ್ಚಿಸಿ ಒಳ್ಳೆ ಮಾತಿನಿಂದಲೇ ಒಪ್ಪಿಸಲು ನಿರ್ಧರಿಸಿದ್ರು. ಒಪ್ಪದಿರುವುದಕ್ಕೆ ಅವರು ಕೊಡುವ ಕಾರಣ ಸರಿಯೆನಿಸಲಿಲ್ಲ. ಬಗ್ಗಿ ಅತ್ತೆ ಮಾವಂದಿರ ಕಾಲಿಗೆ ಚಾರುಲತಾ ನಮಸ್ಕರಿಸಿದಾಗ ಇಬ್ಬರು ದೀರ್ಘ ಸುಮಂಗಲಿ ಭವ, ಎರಡು ಮಕ್ಕಳ ಎತ್ತು ಸುಖವಾಗಿರು ಎಂದು ಮನಪೂರ್ತಿಯಾಗಿ ಆಶೀರ್ವದಿಸಿದರು. ಈ ವಿಷಯ ಪ್ರಸ್ತಾಪವಾಗುವ ಮುನ್ನಿನ ದಿನದವರೆಗೂ ಸೊಸೆಯ ಮೇಲೆ ಬ್ರಹ್ಮಾಂಡವಾದ ಪ್ರೀತಿಯಿತ್ತು, ಅಕ್ಕರೆ ಇತ್ತು. ಅವಳಪ್ಪ ಅಣ್ಣ ತಮ್ಮ ಮಗಳನ್ನ ನಿರಾಕರಿಸಿದ ಕೂಡಲೇ ಸೊಸೆಯ ಬಗ್ಗೆ ಕೆಂಡಾಮಂಡಲವಾಗಿದ್ರು. ಸ್ವಲ್ಪ ಬಿಗುವಾಗಿಯೇ ವಾಸುದೇವಯ್ಯನವರನ್ನ ಮಾತನಾಡಿಸಿದ್ರು. ಅಣ್ಣ ತಂಗಿ ಹೊರ್ಗಡೆ ಹೋಗಿದ್ದಾರೆ, ತಂಗಿ ಅಂದ್ರೆ ನಮ್ಮ ಮೂರ್ತಿಗೆ ಪಂಚಪ್ರಾಣ. ಮೃಣಾಲಿನಿ ಒತ್ತಿ ಹೇಳಿದ ಉದ್ದೇಶ ತಂದೆ ಮಗಳಿಗೆ ಸುಲಭವಾಗಿ ಅರ್ಥವಾಯಿತು. ಪೆಚ್ಚುನಗೆ ಬೀರಿದರು ಇಬ್ಬರು. ಕೂತ್ಕೋಪ ಎಂದು ಹೇಳಿದ ಚಾರುಲತಾ ಒಳಗೆ ಹೋದ್ಲು. ಹಿಂಬಾಲಿಸಿ ಬಂದ ಮೃಣಾಲಿನಿ, ಬಿಸಿ ಇಡ್ಲಿ ಆಗಿದೆ, ತಗೊಂಡೋಗ್ಕೊಡು ಎಂದ್ರು. ಅತ್ತೆಯ ಕಡೆ ತಿರುಗಿದ ಅವಳು ಬ್ಯಾಗ್ನಲ್ಲಿದ್ದ ಉಪ್ಪಿನಕಾಯಿ ಬಾಟಲಿಗಳನ್ನು ತೆಗೆದಿಟ್ಟು, ಅಪ್ಪ ಹಾಕಿದ್ರು, ಮಾವನವ್ರಿಗೆ ಇಷ್ಟ ಅಂತ ತೆಗ್ದಿಟ್ಟಿದ್ರು ಎಂದಳು. ಇದೇನು ಈ ತರಹ ಉಪ್ಪಿನಕಾಯಿ ಬಾಟಲ್ಗಳು ಬರುತ್ತಿದ್ದುದು ಮೊದಲ ಸಲವಲ್ಲ. ನಿನ್ನ ತಂದೆಗೆ ಅವರನ್ನ ಕಂಡ್ರೆ ಬಹಳ ಅಭಿಮಾನ. ಇದು ಹೀಗೆ ಮುಂದುವರಿಯೋದು ಮಾತ್ರವಲ್ಲ, ಮತ್ತಷ್ಟು ಬಿಗಿಯಾಗಬೇಕು ಅರ್ಥಗರ್ಭಿತವಾಗಿ ಹೇಳಿ ಹಾಟ್ ಬಾಕ್ಸ್ನಿಂದ ಇಡ್ಲಿಗಳನ್ನು ತೆಗೆದು ಪ್ಲೇಟ್ಗೆ ಹಾಕಿದಾಗ ತಡೆದಳು. ತಿಂಡಿ ಆಯ್ತು ಅತ್ತೆ, ಬರೀ ಕಾಫಿ ಸಾಕು. ಬೇಡ, ಹಾರ್ಲಿಕ್ಸ್ ಬೆರೆಸಿ ಕೊಡ್ತೀನಿ, ಪದೇ ಪದೇ ಕಾಫಿ ಕುಡಿಯೋದು ಒಳ್ಳೇದಲ್ಲ ಎಂದು ತಾವೇ ಹಾರ್ಲಿಕ್ಸ್ ಬಾಟಲ್ ಎತ್ತಿಕೊಂಡಾಗ ಎದೆಯ ಮೇಲೆ ಕೈಯಿಟ್ಟುಕೊಂಡು ಈ ಶಾಂತಿ ಸದಾ ಇರಲಿ ಎಂದು ದೇವರನ್ನ ಬೇಡಿಕೊಂಡಿದ್ದು ಭಕ್ತಿಯಿಂದ. ಹಾರ್ಲಿಕ್ಸ್ ಲೋಟಗಳನ್ನು ಒಯ್ದು ತಾನೇ ಅವರ ಮುಂದಿನ ಟೀಪಾಯ್ ಮೇಲಿಟ್ಲು. ಯಾವಾಗ ಸಿಡಿಯುವುದೋ ಕಾವಲಿಯ ಮೇಲೆ ಕೂತಂತೆ ಇದ್ರು ವಾಸುದೇವಯ್ಯ. ಕಡ್ಡಿ ಎರಡು ತುಂಡಾಗುವಂತೆ ಮಾತಾಡುವ ಸ್ವಭಾವ ಯುಗಂಧರ್ದೆಂದು ಅವರಿಗೆ ಗೊತ್ತು. ಲೋಟಗಳು ಬರಿದಾದ ಮೇಲೆ ಹಾಗೆ ಒಂದು ಸುತ್ತಾಕೊಂಡು ಒಂದಿಷ್ಟು ತರಕಾರಿ ಹಿಡಿದು ಬಂದ್ಬಿಡೋಣ, ಅವಳನ್ನ ಕರ್ಕೊಂಡೋದ್ರೆ ನಡು ಮಧ್ಯಾಹ್ನವಾಗ್ಬಿಡತ್ತೆ ಅವಳ ಚೌಕಾಸಿಯಲ್ಲಿ ಎಂದರು.
ಅಂತ ಆರಾಮ ಸ್ಥಿತಿಯಲ್ಲಿರಲಿಲ್ಲ ವಾಸುದೇವಯ್ಯ. ಇಲ್ಲ, ಇಲ್ಲೊಬ್ಬ ಸ್ನೇಹಿತನನ್ನ ನೋಡಬೇಕು. ಬಹಳ ದಿನದಿಂದ ಈ ಪ್ರೋಗ್ರಾಂ ಮುಂದಕ್ಕೆ ಹಾಕ್ಕೊಂಡು ಬಂದಿದ್ದೀನಿ. ಇಂದು ಅವಕಾಶ ಮಾಡಿಕೊಡಿ ಎಂದರು. ಯುಗಂಧರ್ ಜೋರಾಗಿ ನಕ್ರು. ಆಯ್ತು, ನಿಮ್ಮನ್ನ ಡ್ರಾಪ್ ಮಾಡಿ ನಾನು ಮಾರ್ಕೆಟ್ಗೆ ಹೋಗ್ತೀನಿ. ಹಿಂದಿರುಗೋ ವೇಳೆಗೆ ನಿಮ್ಮ ಮಾತುಕತೆ ಮುಗ್ದಿದ್ರೆ ಕರ್ಕೊಂಡು ಬರ್ತೀನಿ ಎಂದಿದ್ದಕ್ಕೆ ಹೂಗುಟ್ಟಿದರು. ಫಿಯಟ್ ಕಾರು ಹೊರಟಾಗ ಅತ್ತೆ ಸೊಸೆ ಒಳಗೆ ಬಂದರು. ಅಷ್ಟರಲ್ಲಿ ಪಕ್ಕದ ಮನೆಯಾಕೆ ಕೊಬ್ಬರಿ ಮಿಠಾಯಿ ಪಾಕ ತೋರಿಸಿಕೊಡಲು ಮೃಣಾಲಿನ ಕರೆದೊಯ್ದಿದ್ದರಿಂದ ಕುಕ್ಕರಿಸಿದಳು ಚಾರುಲತಾ ಸೋತಂತೆ. ಮುಂದುವರೆಯುವುದು.